ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ. ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 12ನೇ ಅಧ್ಯಾಯ ವಚನ 8ರಿಂದ. ಕಾರಣ ನಾವು ಕಳೆದ ದಿನಗಳಿಂದ ಪವಿತ್ರಾತ್ಮರ ವರಗಳ ಕುರಿತು ಧ್ಯಾನಿಸುತ್ತಾ ಬಂದಿದ್ದೇವೆ. ಈ ದಿನ ನಾವು ಅಭ್ಯಾಸ ಮಾಡಲಿರುವ ವರ ವಿಶ್ವಾಸದ ವರ. 1 ಕೊರಿಂಥ 12 ವಚನ 9. ಅದೇ ಪವಿತ್ರಾತ್ಮನಿಂದ ಒಬ್ಬನಿಗೆ ಅಗಾಧವಾದ ವಿಶ್ವಾಸ, ಆಳವಾದ ವಿಶ್ವಾಸ, ದೃಢವಾದ ವಿಶ್ವಾಸ, ಪರಿಶುದ್ಧವಾದ ವಿಶ್ವಾಸ. ವಿಶ್ವಾಸ ಅನ್ನೋದು ಒಂದು ಪವಿತ್ರಾತ್ಮರಿಂದ ದೇವರಿಂದ ನಮಗೆ ಕೊಡಲ್ಪಡುವಂತ ಒಂದು ವರವಾಗಿದೆ. ವಿಶ್ವಾಸ ಯಾವ ಕ್ಯಾಟಗರಿಗೆ ಹೋಗುತ್ತದೆ? ಶಕ್ತಿಯ ವರಗಳು ಅಂತ ಹೇಳಿದ್ದೀನಲ್ಲ. ವಿಶ್ವಾಸದ ವರ, ರೋಗ ಸೌಖ್ಯದ ವರ, ಅದ್ಭುತ ಮತ್ತು ಪವಾಡಗಳನ್ನ ಎಸಗುವ ವರ. ಅದೊಂದು ಶಕ್ತಿ, ಅದು ನಮ್ಮಲ್ಲಿ ಉದ್ಭವವಾಗುವಂಥದ್ದು, ಪವಿತ್ರಾತ್ಮರು ನಮ್ಮಲ್ಲಿ ಅನುಗ್ರಹಿಸಲ್ಪಡುವಂಥದ್ದು. ಈ ವಿಶ್ವಾಸ ಎಲ್ಲರಲ್ಲಿಯೂ ಇದೆ. ಆದರೆ the level of faith ಅಂತ ಹೇಳ್ತೀವಿ, ವಿಶ್ವಾಸದ ಪರಿಮಾಣ, the level of faith, ವಿಶ್ವಾಸದ ಪರಿಮಾಣ ಅಥವಾ ವಿಶ್ವಾಸದ ಗಾತ್ರ ಒಬ್ಬೊಬ್ಬರಲ್ಲಿ ವಿಭಿನ್ನವಾಗಿರುತ್ತದೆ. ಅದಕ್ಕಾಗಿ ಇಂದು ನಾವು ಆ ಅಗಾಧವಾದ ದೃಢವಾದ ಒಂದು ವಿಶ್ವಾಸಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಪವಿತ್ರ ಗ್ರಂಥದಲ್ಲಿ ನಾವು ನೋಡುವುದಾದರೆ ಅನೇಕರು ಇಂಥ ಒಂದು ಗಾಢ ವಿಶ್ವಾಸದಲ್ಲಿದ್ದರು. ಮೊಟ್ಟ ಮೊದಲದಾಗಿ ಮತ್ತಾಯನು ಬರೆದ ಶುಭ ಸಂದೇಶ 8ನೇ ಅಧ್ಯಾಯ. ಆ ಒಂದು ಶತಾಧಿಪತಿ ತನ್ನ ಸೇವಕ ಮನೆಯಲ್ಲಿ ಪಾರ್ಶ್ವ ರೋಗದಿಂದ ನರಳುತ್ತಿದ್ದಾನೆ ಎಂದು ಯೇಸುವಿನ ಬಳಿಗೆ ಬಂದಾಗ ಯೇಸು ಹೇಳಿದರು, ನಾನು ನಿನ್ನ ಮನೆಗೆ ಬಂದು ಆತನ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿ ಗುಣ ಮಾಡುತ್ತೇನೆ ಅನ್ನುವ ರೀತಿಯಲ್ಲಿ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಶತಾಧಿಪತಿ ಹೇಳ್ತಾನೆ, ಯೇಸುವೇ, ನೀವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ, ಆದರೆ ನಾನು ಒಂದನ್ನ ನಂಬುತ್ತೇನೆ, ನೀವು ಇಲ್ಲಿಂದ ಒಂದು ವಾಕ್ಯ ನುಡಿದರೆ, ಮಾತು ನುಡಿದರೆ ಸಾಕು, ಮನೆಯಲ್ಲಿರುವ ನನ್ನ ಸೇವಕ ಸ್ವಸ್ಥನಾಗುತ್ತಾನೆ. ಕಾರಣ, ಯೇಸು ಸರ್ವಾಧಿಕಾರವುಳ್ಳ ದೇವರು, ಯೇಸುವಿನಲ್ಲಿ ಅಧಿಕಾರವಿದೆ. ಆತನು ನುಡಿದರೆ ದುರಾತ್ಮಗಳು ಬಿಡುಗಡೆಯಾಗುತ್ತವೆ. ದೇವರ ವಾಕ್ಯ ಸೌಖ್ಯ, ಬಿಡುಗಡೆ, ಶಕ್ತಿ, ಅಭಿಷೇಕವನ್ನು ತಂದುಕೊಡುತ್ತದೆ ಎಂದು ಆತನು ನಂಬಿದ. ಏನನ್ನು ನಂಬಿದ್ದನೋ ಅದನ್ನೇ ಮಾತನಾಡಿದನು. ಆದ ಕಾರಣ ನಿಮ್ಮಲ್ಲಿ ಆ ನಂಬಿಕೆ, ಆ ವಿಶ್ವಾಸದ ಪರಿಮಾಣ, the level of faith must be increased, ಅದು ಜಾಸ್ತಿ ಆಗಬೇಕು ಪ್ರಿಯ ಸಹೋದರ ಸಹೋದರಿಯರೇ.
ಅವನು ಏನನ್ನ ಯೇಸು ಹೇಳ್ತಾರೆ, ಇಂಥ ಗಾಢವಾದ ವಿಶ್ವಾಸ ನನ್ನ ಸ್ವಂತ ಜನರಾದ ಇಸ್ರಾಯೇಲ್ ಜನಾಂಗದಲ್ಲಿಯೂ ಸಹ ನಾನು ನೋಡಲಿಲ್ಲ ಎಂಬುದಾಗಿ. ಇಸ್ರಾಯೇಲರಲ್ಲೂ ನಾನು ನೋಡದಂತ ಗಾಢವಾದ ವಿಶ್ವಾಸ, ನೀನು ನಂಬಿದಂತೆ ನಿನಗಾಗಲಿ ಹೋಗು ಎನ್ನುತ್ತಾರೆ. ಅವನು ಹೋದಾಗ ಅದೇ ಕ್ಷಣದಲ್ಲಿ ಮನೆಯಲ್ಲಿದ್ದ ಸೇವಕ ಸ್ವಸ್ಥನಾಗಿರುವುದು ಕಂಡು ಬರುತ್ತದೆ. ಅದಕ್ಕಾಗಿ ಯೇಸುವಿನ ಆ ಒಂದು ವಿಶ್ವಾಸ ನಮ್ಮಲ್ಲಿ ಅಧಿಕವಾಗಬೇಕು. ವಿಶ್ವಾಸ ಯಾರ ಮೇಲೆ? ಯೇಸುವಿನ ಮೇಲೆ, ಯೇಸುವಿನ ವಾಕ್ಯದ ಮೇಲೆ, ಯೇಸುವಿನ ಶಕ್ತಿಯ ಮೇಲೆ, ಯೇಸುವಿನಿಂದ ಹೊರಟು ಬರುವ ಪವಿತ್ರಾತ್ಮರ ಮಹಿಮೆಯ ಮೇಲೆ. ದೇವರು ಇದ್ದಾರೆ, ಜೀವಂತವಾಗಿದ್ದಾರೆ, ಆ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದು ಸಂಪೂರ್ಣವಾಗಿ ನಂಬುವುದೇ ವಿಶ್ವಾಸವಾಗಿದೆ. ಆ 12 ವರ್ಷ ರಕ್ತಸ್ರಾವ ಸ್ತ್ರೀ, ಸಾವಿರಾರು ಜನ ಯೇಸುವಿನ ಪಕ್ಕದಲ್ಲೇ ಇದ್ದರೂ ಸಹ ಅವಳು ನಂಬಿದಳು. ಏನನ್ನ ನಂಬಿದಳು? ನಾನು ಹೇಗಾದರೂ ಸರಿ ಯೇಸುವಿನ ಬಟ್ಟೆಯ ಅಂಚನ್ನ ಮುಟ್ಟಿದರೂ ಸಾಕು, ಯೇಸು ತಲೆ ಮೇಲೆ ಕೈ ಇಡಬೇಕು, ಯೇಸು ಮಾತನಾಡಬೇಕು, ಯೇಸು ನನ್ನ ನೋಡ್ಬೇಕು, ಇದೆಲ್ಲ ಏನಿಲ್ಲ, ನಾನು ಹಿಂಬದಿಯಿಂದ ಹೋಗಿ ಅವರ ಬಟ್ಟೆಯ ಅಂಚನ್ನ ಮುಟ್ಟಿದರೂ ಸಾಕು, ನಾನು ಗುಣ ಹೊಂದುತ್ತೇನೆ ಎಂದು ಹೃದಯದಲ್ಲಿ ನಂಬಿದ್ದಳು. ಅವಳಲ್ಲಿ ಅಷ್ಟರ ಮಟ್ಟಿಗೆ ನಂಬಿಕೆ ಇತ್ತು. ಆ ನಂಬಿಕೆ ಅವಳನ್ನ ಕಾರ್ಯರೂಪದಲ್ಲಿ ಕರೆದುಕೊಂಡು ಹೋಯಿತು. ಅವಳು ಏನನ್ನ ನಂಬಿದ್ದಳು, ಎಷ್ಟು ನಂಬಿದ್ದಳು, ಹೇಗೆ ನಂಬಿದ್ದಳು, ಅದೇ ರೀತಿಯಲ್ಲಿ ಸೌಖ್ಯವನ್ನ ಪಡೆದುಕೊಂಡಳು. ಹೌದಲ್ವಾ? ಈ ಅಗಾಧವಾದ ವಿಶ್ವಾಸ ನನ್ನ ಜೀವಿತದಲ್ಲಿಯೂ ಸಹ ನಾನು ಅನುಭವಿಸಿದ್ದೇನೆ. ಅಂತಹ ಒಂದು ವಿಶ್ವಾಸದಿಂದ ದೇವರು ನನ್ನನ್ನು ಅಭಿಷೇಕ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತೇನೆ. ಕಾರಣ, ವಿಶ್ವಾಸವಿಲ್ಲದೆ ಹೋದರೆ ದೇವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ, ದೇವರಿಂದ ನಾವು ಏನನ್ನು ಪಡೆದುಕೊಳ್ಳಲು ಸಹ ಸಾಧ್ಯವಿಲ್ಲ. ನನ್ನ ಗರ್ಭಕೋಶ ಬ್ಲಾಸ್ಟ್ ಆಗಿ ಅದು ಸ್ಟಿಚ್ ಮಾಡಿಟ್ಟು ಮೇಜರ್ ಸಿಸೇರಿಯನ್ ಆಪರೇಷನ್ 2 ಬಾರಿ ಆಗಿದ್ದು, ಮತ್ತೆ ಗರ್ಭಕೋಶದಲ್ಲಿ ಮಕ್ಕಳಾಗೋದಿಲ್ಲ, ಆದರೂ ಮಗುವಿಗೆ ಪ್ರಾಣಾಪಾಯ, ತಾಯಿಗೆ ಪ್ರಾಣಾಪಾಯ. 2ನೇ ಡೆಲಿವರಿಯಲ್ಲಿ ಮರಣಾವಸ್ಥೆಯಿಂದ ಜೀವಕ್ಕೆ ಬಂದಂತ ಸಹೋದರಿ ನಾನಾಗಿದ್ದೆ. ಡಾಕ್ಟರ್ ಹೇಳಿದ್ದಾರೆ, ರಿಪೋರ್ಟ್ ಹೇಳುತ್ತೆ, ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ ನನ್ನ ಹತ್ರ, ನನ್ನ ಗರ್ಭಕೋಶದ ಸ್ಥಿತಿ, ನನ್ನ ದೇಹದ ಸ್ಥಿತಿ. ಆದರೆ 3ನೇ ಮಗುವಿಗೆ 5 ವರ್ಷಗಳ ನಂತರ ಮತ್ತೆ ಗರ್ಭಿಣಿ ಆದಾಗ ಆ ಡಾಕ್ಟರ್ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ಇಮ್ಮಿಡಿಯೇಟ್ ಆಗಿ ಅಬಾರ್ಷನ್ ಮಾಡಬೇಕೆಂದು. ನನಗಾದರೂ ಒಂದು ಗಾಢವಾದ ವಿಶ್ವಾಸ, ದೃಢವಾದ ವಿಶ್ವಾಸ. ಏನದು? ICUನಲ್ಲಿದ್ದಾಗ ನನಗೆ ದೇವರು ಕೊಟ್ಟಂತ ವಾಕ್ಯ 2 ಕೊರಿಂಥ 5:17, ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ಹೊಸ ಸೃಷ್ಟಿಯಾಗುತ್ತಾನೆ, ಹಳೆಯದು ನಾಶವಾಗುತ್ತದೆ, ಹೊಸದಿದೋ ಜನ್ಮ ತಳೆದಿದೆ. ಆ ವಾಕ್ಯವನ್ನ ನಾನು ನಂಬಿದೆ, ಯೇಸುವಿನ ಶಕ್ತಿಯನ್ನ ನಂಬಿದೆ. ಮರಣಾವಸ್ಥೆಯಿಂದ ನನ್ನನ್ನು ಜೀವಕ್ಕೆ ಎಬ್ಬಿಸಿದ ದೇವರು.
ಕೆಟ್ಟು ಹೋಗಿರುವ ನನ್ನ ಗರ್ಭಕೋಶವನ್ನ ಹೊಸದಾಗಿ ಸೃಷ್ಟಿ ಮಾಡಲು ಆತನಿಂದ ಸಾಧ್ಯ. ದೇವರು ಕೊಟ್ಟ ಮಗು, ದೇವರು ಕೊಡುವಂಥದ್ದು ಪರಿಪೂರ್ಣವಾದದ್ದು, ಅದರಲ್ಲಿ ಮಬ್ಬು ಮಸುಕು ಚಂಚಲತೆ ಇರುವುದಿಲ್ಲ. ದೇವರ ಸ್ವರ, ದೇವರ ವಾಕ್ಯ, ದೇವರಲ್ಲಿ ವಿಶ್ವಾಸವಿಟ್ಟೆ. ಪವಿತ್ರ ಗ್ರಂಥದ ಅನೇಕ ಸಾಕ್ಷಿಗಳನ್ನು ಓದುವಾಗ ವಿಶ್ವಾಸ ಇನ್ನು ದೃಢವಾಯಿತು. ನನ್ನ ಪ್ರೆಗ್ನೆನ್ಸಿ ನಾನು ಕಂಟಿನ್ಯೂ ಮಾಡಿದೆ, ಡಾಕ್ಟರ್ ಮಾತನ್ನ ನಿಷ್ಕ್ರಿಯ ಮಾಡಿದೆ. ನಾನು ಏನನ್ನ ನಂಬಿದ್ದೇನೋ, ಹೇಗೆ ನಂಬಿದ್ದೇನೋ ಹಾಗೆ ಅದ್ಭುತಕರವಾದ ರೀತಿಯಲ್ಲಿ ಸುಂದರವಾದ ಗಂಡು ಮಗುವನ್ನ ಜನ್ಮ ಕೊಟ್ಟು ದೇವರಿಗೆ ಸಾಕ್ಷಿಯಾಗಿ ನಾನು ನಿಂತಿದ್ದೇನೆ, ನಾನು ಮತ್ತು ನನ್ನ ಮಗ. ಆ ವಿಶ್ವಾಸ ನನ್ನಲ್ಲಿದ್ದ ಕಾರಣ ನಮ್ಮ ಧ್ಯಾನ ಕೇಂದ್ರಕ್ಕೆ ಬರುವ ಎಲ್ಲಾ ರೋಗಿಗಳಿಗಾಗಿ ನಾನು ಪ್ರಾರ್ಥನೆ ಮಾಡುವಾಗ ಅದೇ ವಿಶ್ವಾಸದಿಂದ ಪ್ರಾರ್ಥನೆ ಮಾಡ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಸೊ ನಿಮ್ಮಲ್ಲಿ ಮೊದಲು ವಿಶ್ವಾಸ ಅಧಿಕವಾಗಬೇಕು. ನಮ್ಮ ಧ್ಯಾನ ಕೇಂದ್ರಕ್ಕೆ ಒಬ್ಬ ಸಹೋದರ ಬಂದ, ಸುಮಾರು ದೇವನಹಳ್ಳಿ, ವಿಜಯಪುರ, 2 ಕಿಡ್ನಿ ಫೇಲ್ಯೂರ್ ಆಗಿದೆ. MRI scanning report ಎಲ್ಲ ತೆಗೆದುಕೊಂಡು RRCಗೆ ಓಡಿ ಬಂದ. ಅಕ್ಕ, ನನ್ನ ಜೀವನ ಹಾಳಾಗೋಯ್ತು ಅಂತ. ನಾನು ಹೇಳ್ದೆ, ಭಯಪಡಬೇಡ, ಡಾಕ್ಟರ್ ಹೇಳಿದ್ದಾರೆ, ದೇವರು ಹೇಳಿಲ್ಲ ತಾನೆ. ಅದನ್ನ ಪರಮಪ್ರಸಾದದ ಪ್ರಸನ್ನತೆಯಲ್ಲಿತ್ತು ಆತನ ತಲೆಯ ಮೇಲೆ ಕೈಯಿಟ್ಟು ನನ್ನ ಕೆಟ್ಟು ಹೋಗಿದ್ದ ಗರ್ಭಕೋಶವನ್ನ ಹೊಸದಾಗಿ ಸೃಷ್ಟಿ ಮಾಡಿದ ಯೇಸು, ಆತನಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಅದೇ ವಿಶ್ವಾಸದಲ್ಲಿ ಮರಣಕರವಾದ ಹಾಸಿಗೆಯಿಂದ ನನ್ನನ್ನು ಜೀವಕ್ಕೆಬ್ಬಿಸಿದ ದೇವರು ಈ ಮಗನಲ್ಲಿ ಆ ಜೀವದ ಶಕ್ತಿ, ಪವಿತ್ರಾತ್ಮರ ಸೌಖ್ಯ ಹರಿದು ಬರಲಿ ಎಂದು ಪ್ರಾರ್ಥನೆ ಮಾಡಿದೆನು. ಧ್ಯಾನಕೂಟಕ್ಕೆ ಭಾಗವಹಿಸಿದ, ನೈಟ್ ವಿಜಿಲ್ಗೆ ಭಾಗವಹಿಸಿದ. 3 ತಿಂಗಳ ನಂತರ ಡಾಕ್ಟರ್ ಹತ್ರ ಹೋಗುವಾಗ ಅದ್ಭುತ ಆಶ್ಚರ್ಯ. ಡಾಕ್ಟರ್ ಹೇಳಿದರು, ನಿನ್ನ 2 ಕಿಡ್ನಿ ಆರೋಗ್ಯಕರವಾಗಿ ಕೆಲಸ ಮಾಡುತ್ತಿದೆ ಎಂಬುದಾಗಿ. ಸೊ ನಿಮ್ಮಲ್ಲಿ ವಿಶ್ವಾಸವಿರುವಾಗ ವಿಶ್ವಾಸದ ಮೂಲಕ ನೀವು ಏನು ಮಾಡಿದರೂ ಅದು ಪರಿಪೂರ್ಣವಾಗುತ್ತದೆ. ಈ ವಿಶ್ವಾಸ ನಾವು ನಮ್ಮಲ್ಲಿ ಹೆಚ್ಚಿಸಲ್ಪಡಬೇಕು. The level of faith, ವಿಶ್ವಾಸದ ಪರಿಮಾಣ ಅಧಿಕವಾಗಬೇಕು. ಹೇಗೆ ಸಾಧ್ಯ? ಇಬ್ರಿಯ 12:1 ಮತ್ತು 2, ರೋಮ 10:17 ಹೇಳುತ್ತೆ, ದೇವರ ವಾಕ್ಯವನ್ನ ಕೇಳುವುದರ ಮೂಲಕ ನಿಮ್ಮಲ್ಲಿ ವಿಶ್ವಾಸ ಮೂಡುತ್ತದೆ. ವಾಕ್ಯವನ್ನ ಕೇಳುವಾಗ ವಾಕ್ಯದ ಶಕ್ತಿ ಪವಿತ್ರಾತ್ಮರು ನಿಮ್ಮೊಳಗೆ ಕಾರ್ಯ ಮಾಡುತ್ತಾರೆ. ನಮ್ಮಲ್ಲಿ ವಿಶ್ವಾಸವನ್ನು ಹುಟ್ಟಿಸಿದ ಪ್ರಭು ಯೇಸು ಆತನನ್ನು ಗುರಿಯಾಗಿಟ್ಟುಕೊಂಡು ಓಡಬೇಕು. ಆತನನ್ನು ಗುರಿಯಾಗಿಟ್ಟುಕೊಳ್ಳೋದು ಹೇಗೆ? ವಾಕ್ಯ. ಯೇಸು ಎಲ್ಲಿದ್ದಾರೆ ಈಗ? ವಾಕ್ಯ ರೂಪದಲ್ಲಿದ್ದಾರೆ. ಆ ವಾಕ್ಯವನ್ನು ಓದಬೇಕು, ಅನೇಕರ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ನೋಡಬೇಕು, ಅದನ್ನು ನಂಬಬೇಕು. ನನ್ನ ಜೀವಿತದಲ್ಲಿ ಮಾಡಲು ಶಕ್ತರು ಎಂದಾಗ ಅದೇ ವಾಕ್ಯ ನಮ್ಮ ಜೀವಿತದಲ್ಲಿ ಸಹ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಆದ ಕಾರಣ ಇವತ್ತು ನೀನು ನಂಬಿದ್ದೇ ಆದರೆ ದೇವರ ಮಹಿಮೆಯನ್ನ ಕಾಣುವೆ, ದೇವರ ಮಹಿಮೆಯನ್ನ ಕಾಣುವೆ. ಇದು ಎಂದೋ ನಡೆದ ಘಟನೆಗಳಲ್ಲ, ಅಂದು ಮಾರ್ತಳಿಗೆ ನುಡಿದ ವಾಕ್ಯ ಮಾತ್ರವಲ್ಲ, ಇಂದು ನಮ್ಮೊಬ್ಬೊಬ್ಬರಿಗೂ ಪ್ರಭು ಯೇಸು ನುಡಿಯುವಂತ ವಚನವಾಗಿದೆ.
ಎಷ್ಟೋ ICU unit ಅಲ್ಲಿದ್ದ ಪೇಷಂಟ್ಗಳಿಗೆ ಹೋಗಿ ನಾನು ಪ್ರಾರ್ಥನೆ ಮಾಡಬೇಕಾದ ಸಮಯ, ಧೈರ್ಯವಾಗಿ ಹೋಗ್ತೇನೆ, ಅವರಿಗಾಗಿ ಪ್ರಾರ್ಥನೆ ಮಾಡಲು ಮುಂದಾಗುತ್ತೇನೆ. ಕಾರಣ ಏನು? ನಾನು 3 ದಿನ ಕೋಮಾ ಸ್ಟೇಜಲ್ಲಿದ್ದೆ. ನನ್ನನ್ನ ಮರಣಾವಸ್ಥೆಯಿಂದ, ಮರಣದ ಕಟ್ಟಿನಿಂದ ಜೀವಕ್ಕೆ ಎಬ್ಬಿಸಿದ ದೇವರು ಆ ರೋಗಿಗಳನ್ನ ಸಹ ಜೀವಕ್ಕೆ ಎಬ್ಬಿಸಲು ಶಕ್ತರಾಗಿದ್ದಾರೆ. ವಿಶ್ವಾಸ ಭರಿತ ಪ್ರಾರ್ಥನೆ ಹಾಸಿಗೆ ಪೀಡಿತ ರೋಗಿಯನ್ನು ಜೀವಕ್ಕೆ ಎಬ್ಬಿಸುತ್ತದೆ. ನಮ್ಮ ಸ್ವಂತ ಶಕ್ತಿ ಬಲದಿಂದಲ್ಲ, ಸಾಮರ್ಥ್ಯದಿಂದಲ್ಲ, ನಾವು ಅಯೋಗ್ಯ ದಾಸರು, ಮಣ್ಣು ಬೂದಿ ಧೂಳು ಆಗಿದ್ದೇವೆ. ಸಾಮಾನ್ಯ ಮನುಷ್ಯರಾದ ನಮ್ಮೊಳಗಿದ್ದು ಕಾರ್ಯ ಮಾಡುವ ಪವಿತ್ರಾತ್ಮರು ಅಸಾಧಾರಣ ಕಾರ್ಯಗಳನ್ನ ಮಾಡಲು ಶಕ್ತರಾಗಿದ್ದಾರೆ. ಎಷ್ಟೋ ICU unit ಅಲ್ಲಿರುವ ಪೇಷಂಟ್ಗಳಿಗೆ ಹೋಗಿ ಪ್ರಾರ್ಥನೆ ಮಾಡುವಾಗ ಮರಣಾವಸ್ಥೆಯಲ್ಲಿದ್ದ ಅವರು ಜೀವಕ್ಕೆ ಎದ್ದು ಬಂದು RRC ಧ್ಯಾನ ಕೇಂದ್ರದಲ್ಲಿ ಸಾಕ್ಷಿಯನ್ನ ಹೇಳಿದ್ದಾರೆ. ಎಷ್ಟೋ ಜನ ಈ ತರ ಮೊನ್ನೆ ನೈಟ್ ವಿಜಿಲಲ್ಲಿ ಒಬ್ಬ ಸಹೋದರಿ ಬಂದು ಸಾಕ್ಷಿ ಹೇಳ್ತು, ಡಾರ್ತಿ ಅನ್ನೋರು, ಅವರ ಅಕ್ಕನ ಮಗಳು ಸುನೀತಾ ಎಮರ್ಜೆನ್ಸಿನಲ್ಲಿದ್ದಾರೆ, ಎಲ್ಲಾ ಪೈಪು ಡಾಕ್ಟ್ರು ಕೈ ಬಿಟ್ಟು ಬಿಟ್ಟಿದ್ದಾರೆ, ಹೋಪ್ಸೇ ಇಲ್ಲ, ಆತ ಬದುಕಲು ಸಾಧ್ಯವೇ ಇಲ್ಲ, ಆಕೆ ಬದುಕಲು ಸಾಧ್ಯವೇ ಇಲ್ಲ ಎಂಬುದಾಗಿ. ನಾವು ಜಾಗರಣೆ ಪ್ರಾರ್ಥನೆಯಲ್ಲಿದ್ದಾಗ ಆಕೆ ಬಂದು ಹೇಳ್ತು, ಸುನೀತಾಗಾಗಿ ಪ್ರೇಯರ್ ಮಾಡಿ. ಖಂಡಿತ ಇಷ್ಟು ಮಂದಿ ಒಟ್ಟಾಗಿ ಸೇರಿ, ಸಭೆ ಸೇರಿ ಒಟ್ಟಾಗಿ ಪ್ರಾರ್ಥಿಸುವಾಗ ದೇವರು ಅದ್ಭುತ ಮಾಡುತ್ತಾರೆ ಎಂದು ವಿಶ್ವಾಸದಿಂದ ನಾವು ಪ್ರಾರ್ಥನೆ ಮಾಡಿದಾಗ ಆಕೆ ಒಂದೇ ತಿಂಗಳಲ್ಲಿ ಸಂಪೂರ್ಣ ಗುಣಮುಖಳಾಗಿ ಮನೆಗೆ ಬಂದಳು. ಆ ಸಹೋದರಿ ಡಾರ್ತಿ ನೈಟ್ ವಿಜಿಲಲ್ಲಿ ಬಂದು ಸಾಕ್ಷಿಯನ್ನ ಹೇಳಿ ದೇವರ ನಾಮವನ್ನ ಮಹಿಮೆ ಪಡಿಸಿದರು. ವಿಶ್ವಾಸ ಅದು ಜಾಸ್ತಿ ಆಗಬೇಕು ನಮ್ಮಲ್ಲಿ. ಹೇಗೆ? ದೇವರ ವಾಕ್ಯವನ್ನ ಕೇಳಬೇಕು. ಅದಕ್ಕೆ ದಾವೀದರಸ ಹೇಳ್ತಾನೆ, ಕೀರ್ತನೆ 119 ವಚನ 99, 99 ಅಥವಾ 100 ಇರ್ಬೇಕು. ಓಕೆ, ಅಲ್ಲಿ ಹೇಳ್ತಾರೆ, ನಾನು ಸಾಕ್ಷಿಗಳನ್ನ ಅಧಿಕವಾಗಿ ಧ್ಯಾನಿಸುವ ಕಾರಣ ನಾನು ನನ್ನ ಗುರುವಿಗಿಂತ ಹೆಚ್ಚು ವಿಶ್ವಾಸದಲ್ಲಿ ಬೆಳೆದೇನೆ ಎನ್ನುವ ರೀತಿಯಲ್ಲಿ. ಅಂದರೆ ಸಾಕ್ಷಿಗಳನ್ನ ಧ್ಯಾನಿಸಬೇಕು, ಸಾಕ್ಷಿಗಳನ್ನ ಕೇಳಬೇಕು, ಸಾಕ್ಷಿಗಳನ್ನ ನೋಡಬೇಕು. ಅವರಿಗೆ ಮಾಡಿದ ದೇವರು ನನ್ನಲ್ಲಿ ಮಾಡಲು ಶಕ್ತರು ಎಂದು ಪ್ರಾರ್ಥನೆ ಮಾಡಿದರೆ ದೇವರ ಮಹಿಮೆ ನಮ್ಮ ಜೀವಿತದಲ್ಲಿ ಪ್ರಕಟವಾಗುತ್ತದೆ. ನಿಮ್ಮಿಂದ ಎಲ್ಲವೂ ಸಾಧ್ಯ. ಕರ್ತರಾದ ಯೇಸುವೇ, ಸಮಯದಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅಂದು ಪ್ರೇಷಿತರು ಯೇಸುವಿನ ಬಳಿಗೆ ಬಂದು, ಯೇಸುವೇ ನಮ್ಮ ವಿಶ್ವಾಸವನ್ನ ಹೆಚ್ಚಿಸಿರಿ, ನಮಗಾಗಿ ಪ್ರಾರ್ಥನೆ ಮಾಡಿರಿ ಎಂದು ಹೇಳುವಾಗ ಯೇಸು ಶಿಷ್ಯರ ವಿಶ್ವಾಸವನ್ನು ಬಲಪಡಿಸಲು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ವಿಶ್ವಾಸದ ಪರಿಮಾಣದ ಲೆವೆಲ್ ಆಫ್ ಫೇತ್ ಯೇಸುನ ನಾಮದಲ್ಲಿ ಅಧಿಕವಾಗಲಿ ಸ್ವಾಮಿ. ಗಾಢವಾದ ವಿಶ್ವಾಸ, ಅಗಾಧವಾದ ವಿಶ್ವಾಸ ನಾವು ಉಪಯೋಗ ಮಾಡುತ್ತಿರುವ ಯೇಸುವಿನ ನಾಮದಿಂದ, ಯೇಸುವಿನ ನಾಮದ ಶಕ್ತಿಯಿಂದ ಎಲ್ಲವೂ ಸಾಧ್ಯ ಎಂದು ಅವರು ನಂಬಿ ಅದನ್ನು ಅರಿಕೆ ಮಾಡಿ ಅದ್ಭುತ ರೋಗಸೌಖ್ಯ ಸೂಚನ ಕಾರ್ಯಗಳು ಅವರ ಜೀವಿತದಲ್ಲಿ ಜರುಗುವಂತಾಗಲಿ. ಮಾರ್ಕ 16 ವಚನ 16ರಲ್ಲಿ ವಿಶ್ವಾಸಿಸುವವನಿಂದ ಈ ಕೆಳಕಂಡ ಕಾರ್ಯಗಳು ನಡೆಯುವವು. ಅವನು ರೋಗಿಗಳ ತಲೆ ಮೇಲೆ ಕೈಯಿಟ್ಟು ಪ್ರಾರ್ಥಿಸಿದರೆ ರೋಗಗಳು ಗುಣ ಹೊಂದುತ್ತದೆ, ಸತ್ತವರನ್ನ ಜೀವಕ್ಕೆಬ್ಬಿಸಲ್ಪಡುತ್ತಾರೆ, ವಿಷ ಪದಾರ್ಥ ತಿಂದರೂ ಶರೀರಕ್ಕೆ ಹಾನಿ ಉಂಟಾಗುವುದಿಲ್ಲ, ಹಾವುಗಳು ಚೇಳುಗಳನ್ನು ತುಳಿದು ಅವುಗಳನ್ನು ನಾಶ ಮಾಡುವ ಅಧಿಕಾರ ಅವರಿಗೆ ನೀಡಿದ್ದೇನೆ ಎಂಬುದಾಗಿ. ಆ ಯೇಸು ಇಂಥ ಒಂದು ಅಭಿಷೇಕ ಅಧಿಕಾರ ನನ್ನೊಳಗಿಟ್ಟಿದ್ದಾರೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನೊಳಗಿರುವ ಪವಿತ್ರಾತ್ಮರು ಬಲಾಢ್ಯರು. ಆ ಪವಿತ್ರಾತ್ಮರ ವಿಶ್ವಾಸದ ವರ ನನ್ನಲ್ಲಿ ಅಭಿಷೇಕವಾಗಿ ಮತ್ತೊಂದಾವರ್ತಿ ಸುರಿಸಲ್ಪಟ್ಟು ಆ ಅಭಿಷೇಕದ ಶಕ್ತಿಯಿಂದ ಈ ಲೋಕದಲ್ಲಿ ಯೇಸುವಿಗೆ ಸೇವೆಯನ್ನು ಮಾಡಲು, ಅನೇಕ ಜನರನ್ನ ದೇವರ ರಾಜ್ಯಕ್ಕೆ ಕರೆತರಲು ಶಕ್ತಿಯುತ ಸಾಧನಗಳಾಗಿ ಪ್ರತಿಯೊಬ್ಬರು ಉಪಯೋಗಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.